ಪುರುಷರಿಗೆ ಸರಿಸಮಾನವಾಗಿ ನಮ್ಮ ದೇಶದ ಗಡಿ ಕಾಯುವಲ್ಲಿ ಕೂಡ ಆಕೆ ಹಿಂದೆ ಬಿದ್ದಿಲ್ಲ.
ಕ್ರೀಡಾ ಕ್ಷೇತ್ರದಲ್ಲಿ ನೋಡಿದ್ರೆ ಅದು ಸ್ಕೂಲ್ ಲೆವೆಲಿಂದನೇ ಸ್ಟಾರ್ಟ್ ಆಗಬೇಕು. ಸ್ಕೂಲ್ ಲೆವೆಲಲ್ಲಿ ಅವರನ್ನು ಐಡೆಂಟಿಫೈ ಮಾಡಿ ತುಂಬ ಅಪಾರ್ಚುನಿಟೀಸ್ ಕೊಡಬೇಕು. ಮತ್ತು ಪೇರೆಂಟ್ಸ್ ಕೂಡ ಮಕ್ಕಳನ್ನ ಇಂಜಿನಿಯರ್, ಡಾಕ್ಟರ್ ಮಾಡೋದ್ರಲ್ಲೇ ಇದ್ದಾರೆ. ಸ್ಪೋರ್ಟ್ಸ್ ಅಂದ ಕೂಡಲೇ ಅವರು ಒಂದು ಹತ್ತು ಹೆಜ್ಜೆ ಹಿಂದೆನೇ ಇಡ್ತಾರೆ.
ನೀವು ಯಾವ ಯಾವ ಪಾತ್ರಗಳನ್ನ ಮಾಡಿದ್ದೀರಿ?
ನಾನು ಅಡಿಕ್ಟ್ ಆಗಿದ್ದು ಮಹಿಷಾಸುರ ಪಾರ್ಟಿಗೆ. ಅದು ನೋಡಿಯೇ ನಾನು yakshagana ಕ್ಕೆ ಇಳ್ದಿದ್ದೆ. ಆ ಪಾರ್ಟ್ ಅಲ್ಲಿ ವಿಲನ್ ರೋಲ್ಸ್ ಎಲ್ಲ ಮಾಡಿದ್ದೆ. ಆ, ದೇವಿ ಸಾಕಿದೆ.
ಸಾವಯವ ಕೃಷಿ ಮಾಡ್ಬೇಕು ಅಂತ ನಿಮ್ಗೆ ಯಾಕೆ ಅನ್ನಿಸ್ತು?
ಮಗ ಆಯುರ್ವೇದಿಕ್ ಡಾಕ್ಟರ್ ಆದ. ಆಮೇಲೆ ಎಲ್ಲ ಆಯುರ್ವೇದಿಕ್ ಆಗ್ಬೇಕು ಅಂತ ಹೇಳಿ ಮದ್ದಿನ ಗಿಡ ಒಂದು ಇಪ್ಪತ್ತೈದು ವೆರೈಟಿ ಇದೆ ತರಕಾರಿ, ಇಪ್ಪತ್ತೈದು ಮೂವತ್ತು ತರಕ ದನ ಇದೆ.